ಒಂದು ಅತಿ ದೊಡ್ಡ ಒಂದು ಸಮಸ್ಯೆ ಮೋದಿ ಸರ್ಕಾರದ ಮುಂದೆ ನಿಂತಿತ್ತು. ಅದು ಯಾವ್ದು ಗೊತ್ತಾ? Non performing assets, banking crisis. ನಾನು ಈ ವಿಚಾರ ಹೇಳಬೇಕಾದ್ರೆ I seek your 100% attention and 100% concentration just for couple of minutes. ಯಾವುದೇ ದೇಶ ಇರಲಿ ಸ್ನೇಹಿತರೆ, ಬ್ಯಾಂಕಿಂಗ್ ಅನ್ನುವಂಥದ್ದು ಆ ದೇಶದ ನರನಾಡಿ. ಎಲ್ಲಿ ತನಕ ಬ್ಯಾಂಕಿಂಗ್ ವ್ಯವಸ್ಥೆ ಚೆನ್ನಾಗಿರುತ್ತೆ ಅಲ್ಲಿ ತನಕ ದೇಶ ಚೆನ್ನಾಗಿರುತ್ತೆ. ಯಾವತ್ತು ಬ್ಯಾಂಕಿಂಗ್ ವ್ಯವಸ್ಥೆ ಮುಳುಗಿ ಹೋಯ್ತೋ, take it from me, entire nation collapses. 2008 March 31ಕ್ಕೆ ಭಾರತ ದೇಶದ ಬ್ಯಾಂಕಿಂಗ್ ವ್ಯವಸ್ಥೆ ಕೈಗಾರಿಕಾ ಕ್ಷೇತ್ರಕ್ಕೆ ಕೊಟ್ಟಂತಹ ಒಟ್ಟು ಸಾಲ 18,06,000 ಕೋಟಿ. ನಾವಿದನ್ನು ರೌಂಡ್ ಫಿಗರ್ನಲ್ಲಿ ಡಿಸ್ಕಸ್ ಮಾಡೋಣ. ನಾನು ಆವಾಗಲೇ ಹೇಳಿದ್ದೀನಿ, ನಾವಿಲ್ಲಿ ಬ್ಯಾಲೆನ್ಸ್ ಶೀಟ್ ಅರಿವು ಮಾಡೋಕ್ಕೆ ಕೂತಿಲ್ಲ ಅಂತ. 18 ಲಕ್ಷ ಕೋಟಿ ರೂಪಾಯಿ ಸಾಲ ಕೊಟ್ಟಿರುವಂತಹದ್ದು ಆಸ್ ಆನ್ 2008 ಮಾರ್ಚ್. 2014 ಮಾರ್ಚ್ 31ಕ್ಕೆ ಇದೇ ಭಾರತದ ಬ್ಯಾಂಕಿಂಗ್ ವ್ಯವಸ್ಥೆ ಕೈಗಾರಿಕಾ ಕ್ಷೇತ್ರಕ್ಕೆ ಕೊಟ್ಟಂತಹ ಒಟ್ಟು ಸಾಲ 52 ಲಕ್ಷ ಕೋಟಿ ರೂಪಾಯಿ. ಅಂದರೆ 2008ರಿಂದ 2014ರ ತನಕ 6 ವರ್ಷಗಳ ಅವಧಿಯಲ್ಲಿ ಭಾರತದ ಕೈಗಾರಿಕಾ ಕ್ಷೇತ್ರಕ್ಕೆ ದೇಶದ ಬ್ಯಾಂಕಿಂಗ್ ವ್ಯವಸ್ಥೆ ಕೊಟ್ಟಂತಹ ಒಟ್ಟು ಸಾಲ ಸುಮಾರು 52 ಮೈನಸ್ 18 ಅಂದರೆ 34 ಲಕ್ಷ ಕೋಟಿ ರೂಪಾಯಿ. ನಾವು ಗಮನಿಸಬೇಕಾದ ಸಂಗತಿ ಏನು ಗೊತ್ತಾ? 1947ರಿಂದ 2008ರ ತನಕ, ಅಂದರೆ 61 ವರ್ಷಗಳ ಕಾಲದಲ್ಲಿ, 61 ವರ್ಷಗಳಲ್ಲಿ ಕೈಗಾರಿಕಾ ಕ್ಷೇತ್ರಕ್ಕೆ ಸಿಕ್ಕಂತಹ ಒಟ್ಟು ಸಾಲ 18 ಲಕ್ಷ ಕೋಟಿ. ಮುಂದಿನ 6 ವರ್ಷಗಳಲ್ಲಿ, ಅಂದರೆ 61 ವರ್ಷಗಳ 1/10, 6 ವರ್ಷಗಳಲ್ಲಿ ಕೊಟ್ಟಂತಹ ಸಾಲ 18 ಲಕ್ಷದ 1/10 ಅಲ್ಲ, 1.8 ಲಕ್ಷ ಕೋಟಿ ಅಲ್ಲ, 61 ವರ್ಷಗಳಲ್ಲಿ ಎಷ್ಟು ಕೊಟ್ಟಿದ್ರೋ ಅದರ almost double, 34 lakh crore rupees, 34 lakh ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ದಾರೆ. ಇದನ್ನ ಪ್ರಾಮಾಣಿಕವಾಗಿ ಈ ರೀತಿ ಸಾಲ ಕೊಟ್ಟಿದ್ರೆ ದೇಶ ಏನಾಗಬೇಕಾಗಿತ್ತು ಗೊತ್ತಾ? ಈ ದೇಶದಲ್ಲಿ ಅನ್ಎಂಪ್ಲಾಯ್ಮೆಂಟ್ ಸಮಸ್ಯೆನೇ ಇರ್ತಿರ್ಲಿಲ್ಲ. ಪ್ರತಿಯೊಬ್ಬರಿಗೂ ಎರಡೆರಡು ಶಿಫ್ಟ್ ಮಾಡೋಷ್ಟು ಕೆಲಸ ಇರ್ತಿತ್ತು. ತೆರಿಗೆ ಸಂಗ್ರಹಣೆ ಎಷ್ಟು ಅಂತ ಹೇಳಿದೆ, 8,16,000 ಕೋಟಿ ಅಲ್ವಾ? ತಪ್ಪು, 81 ಲಕ್ಷ ಕೋಟಿ ರೂಪಾಯಿ ತೆರಿಗೆ ಸಂಗ್ರಹಣೆ ಆಗಬೇಕಾಗಿತ್ತು. ಒಂದೇ ಸೆಂಟೆನ್ಸಲ್ಲಿ ಹೇಳೋದಾದರೆ ಭಾರತ ರಾಮರಾಜ್ಯ ಆಗಬೇಕಾಗಿತ್ತು. ಆದರೆ ಇದು ಯಾವುದೂ ಆಗಲಿಲ್ಲ. ಹಣದುಬ್ಬರ ಗಗನಕ್ಕೆ ಹೋಯ್ತು, ಡಬಲ್ ಡಿಜಿಟಲ್ಲಿ. ಫುಡ್ ಇನ್ಫ್ಲೇಷನ್ನು 19.19% ಆಯಿತು. ಇಂಡೆಕ್ಸ್ ಆಫ್ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಅಂತ ಕರೀತಾರೆ. ಕೈಗಾರಿಕಾ ಅಭಿವೃದ್ಧಿ ಮೈನಸ್ 0.1%ಗೆ ಬಂತು. ಭಾರತವನ್ನು ಫ್ರೆಜೈಲ್ ಫೈವ್ ಅಂತ ಡಿಕ್ಲೇರ್ ಮಾಡಿದ್ರು. 2014ರಲ್ಲಿ ಗ್ಲೋಬಲ್ ರೇಟಿಂಗ್ ಏಜೆನ್ಸಿ ಅಂತ ಕರಿತೀವಲ್ಲ, ಮೂಡೀಸು, ಫಿಚ್ಚು ಇವರೆಲ್ಲ ಭಾರತಕ್ಕೆ ಬಂದು ಫೈನಾನ್ಸ್ ಮಿನಿಸ್ಟರನ್ನು ಭೇಟಿ ಮಾಡಿ, ಪ್ರಧಾನಮಂತ್ರಿಯನ್ನು ಭೇಟಿ ಮಾಡಿ, ಇದೇ ಪರಿಸ್ಥಿತಿ ಮುಂದುವರೆದ್ರೆ ಭಾರತವನ್ನು ಜಂಕ್ ಸ್ಟೇಟಸ್ಸಿಗೆ ನಾವು ಡಿಮೋಟ್ ಮಾಡಬೇಕಾಗತ್ತೆ ಅಂತ ಹೇಳಿದ್ರು. ಜಂಕ್ ಸ್ಟೇಟಸ್ ಅಂದರೆ ಏನು ಗೊತ್ತಾ? ಈ ದೇಶಕ್ಕೆ ಸಾಲ ಕೊಟ್ಟರೆ ಬಡ್ಡಿ ಅಲ್ಲ, ಅಸಲು ಸಹ ವಾಪಸ್ ಬರೋದಿಲ್ಲ ಅಂತ ಹೇಳೋ ಪರಿಸ್ಥಿತಿ. ಹೇಳಿ, Bharat it was in a brink of disaster ಅಲ್ವಾ ಸ್ನೇಹಿತರೆ? ಈ ರೀತಿಯ ಭಾರತ ದೇಶವನ್ನು 2014ರಲ್ಲಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರಕ್ಕೆ ಕಾಂಗ್ರೆಸ್ನವರು ಹಸ್ತಾಂತರ ಮಾಡಿದ್ದು.
ಯಾಕೆ ಈ ಪರಿಸ್ಥಿತಿ ಬಂತು ಅಂತ ಹೇಳಿದ್ರೆ, ಇವರು ಕೊಟ್ಟಿರುವಂತಹ 6 ವರ್ಷಗಳಲ್ಲಿ ಕೊಟ್ಟಂತಹ 34 ಲಕ್ಷ ಕೋಟಿ ರೂಪಾಯಿನಲ್ಲಿ 70% ಇವರು ಕೊಟ್ಟಿರೋದು ಕ್ರೋನಿ ಕ್ಯಾಪಿಟಲಿಸ್ಟಿಗೆ. ಕ್ರೋನಿ ಕ್ಯಾಪಿಟಲಿಸ್ಟ್ ಅಂದರೆ ಯಾರು? ಈಗ ಜನರಲ್ಲಿ ದೇಶದ ಇಂಡಸ್ಟ್ರಿಯಲಿಸ್ಟ್ ಅಂದರೆ ಯಾರು? ಈಗ ಟಾಟಾಸ್ ಆಗಲಿ, ಬಿರ್ಲಾಸ್ ಆಗಲಿ, ಬ್ಯಾಂಕ್ಗಳಲ್ಲಿ ಸಾವಿರಾರು ಕೋಟಿ ರೂಪಾಯಿ ಸಾಲ ತಗೋತಾರೆ, ಲ್ಯಾಂಡು, ಬಿಲ್ಡಿಂಗು, ಪ್ಲಾಂಟು, ಮಿಷನರಿಯಲ್ಲಿ ಹೂಡಿಕೆ ಮಾಡ್ತಾರೆ, ಸಾವಿರಾರು ಜನಗಳಿಗೆ ಕೆಲಸ ಕೊಡ್ತಾರೆ, ಸಾವಿರಾರು ಕೋಟಿ ರೂಪಾಯಿ ತೆರಿಗೆಯನ್ನು ಪಾವತಿ ಮಾಡ್ತಾರೆ, ಅವರು ದುಡ್ಡು ಮಾಡ್ಕೊಂಡು ಹೋಗ್ತಾರೆ. They are asset to the society, they are asset to the nation. ಆದರೆ ಕ್ರೋನಿ ಕ್ಯಾಪಿಟಲಿಸ್ಟ್ ಅಂತಿದ್ದಾರಲ್ಲ, ಇವರ ಉದ್ದೇಶನೇ ಏನು ಗೊತ್ತಾ? To cheat and loot the system. ಈ ಕೇಸ್ನಲ್ಲಿ ಬ್ಯಾಂಕನ್ನು ಲೂಟಿ ಮಾಡುವಂಥದ್ದೇ ಅವರದ್ದೊಂದು ಉದ್ದೇಶ. ನಾನು ಒಂದು ಪುಟ್ಟ ಎಕ್ಸಾಂಪಲ್ ಕೊಡ್ತೀನಿ. ಲ್ಯಾಂಕೋ ಇನ್ಫ್ರಾಸ್ಟ್ರಕ್ಚರ್ ಅಂತ ಇದೆ. ಇವತ್ತದು ಇನ್ಸಾಲ್ವೆನ್ಸಿ ಬ್ಯಾಂಕ್ರಪ್ಟಸಿ ಕೋಡ್ನಲ್ಲಿ ದಿವಾಳಿಗೆ ಹರಾಜಿಗೆ ಬಂದಿದೆ. ಇದೆಲ್ಲ ಪಬ್ಲಿಕ್ ಡೊಮೈನಲ್ಲಿರುವಂತಹದ್ದು, ಆದ್ದರಿಂದ ಈ ವಿಚಾರದ ಬಗ್ಗೆ ಡಿಸ್ಕಸ್ ಮಾಡ್ತಿದ್ದೇನೆ. 2013 ಮೇ ಜೂನ್ ಹೊತ್ತಿಗೆ ಈ ಲ್ಯಾಂಕೋ ಇನ್ಫ್ರಾಸ್ಟ್ರಕ್ಚರ್ ಅನ್ನೋ ಕಂಪನಿಗೆ ಕೊಟ್ಟಂತಹ ಸಾಲ ಎಷ್ಟು ಗೊತ್ತಾ? 26,000 ಕೋಟಿ ರೂಪಾಯಿ. ಇದಕ್ಕೆ ಇವರು ಬಡ್ಡಿ ಸಹ ಕಟ್ಟಿಲ್ಲ, ಅಸಲು ಸಹ ಕೊಟ್ಟಿಲ್ಲ. ಈ ಅಕೌಂಟನ್ನ ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅಂತ ಡಿಕ್ಲೇರ್ ಮಾಡಬೇಕಾಗಿತ್ತು, ಸೂಟ್ ಫೈಲ್ ಮಾಡಬೇಕಾಗಿತ್ತು. ಬದಲಾಗಿ ಇನ್ನೇನು ಚುನಾವಣೆಗೆ 6 ತಿಂಗಳಿದೆ ಅನ್ನೋ ಹೊತ್ತಿಗೆ ಇನ್ನೊಂದು 6,000 ಕೋಟಿ ರೂಪಾಯಿ ಕೊಟ್ಟರು. ಇದಕ್ಕೊಂದು ಅಡಿಷನಲ್ ಮಸಾಲೆ ನ್ಯೂಸ್ ಏನು ಅಂದರೆ, ಇದರ ಚೇರ್ಮನ್ನು ಆವಾಗ ಒಬ್ಬರು ಕಾಂಗ್ರೆಸ್ಸಿನ MP ಆಗಿದ್ದರು. ಅವ್ರಿಗೆ ಸೇರಿರೋ ಕಂಪನಿ. 2 ಟರ್ಮು ಅವರು ಆಂಧ್ರ ಪ್ರದೇಶದಿಂದ ಕಾಂಗ್ರೆಸ್ಸಿಂದ MP ಆಗಿ ಗೆದ್ದಿದ್ರು. ನಾನು ಆ ವಿಚಾರದ ಬಗ್ಗೆ ಮಾತಾಡ್ತಿಲ್ಲ. 32,000 ಕೋಟಿ ರೂಪಾಯಿ ಆಗಿತ್ತು. ಈಗ ಬಡ್ಡಿ ಎಲ್ಲ ಸೇರಿ 52,000 ಕೋಟಿ ರೂಪಾಯಿಯಾಗಿ ದಿವಾಳಿತನದ ಕಾಯ್ದೆ ಅಡಿಯಲ್ಲಿ ಹರಾಜಿಗೆ ಬಂದಿದೆ. 1,250 ಕೋಟಿ ರೂಪಾಯಿ ವಿಜಯ್ ಮಲ್ಯ ಕಟ್ಟಬೇಕಾಗಿರೋದು ಡಿಫಾಲ್ಟ್ ಆಯಿತು 2012ರಲ್ಲಿ. ಕೇಸ್ ಫೈಲ್ ಮಾಡೋ ಬದಲಾಗಿ ಒಂದು 3-4 ತಿಂಗಳ ನಂತರ ಇನ್ನೊಂದು 1,500 ಕೋಟಿ ರೂಪಾಯಿ ಸಾಲ ಕೊಟ್ಟರು, 9,000 ಕೋಟಿ ರೂಪಾಯಿ ಆಗಿದೆ. ಪರಿಸ್ಥಿತಿ ಏನು ಅಂತ ನಿಮ್ಮ ಕಣ್ಣಿಗೆ ಗೊತ್ತಿದೆ. ಸ್ನೇಹಿತರೆ, ನಾನು ಇವೆಲ್ಲ ಹೇಳಿದ್ದೀನಲ್ಲ, ಇವೆರಡು they are just the tip of the iceberg. 2018 March ಹೊತ್ತಿಗೆ ಭಾರತ ದೇಶದ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಸುಮಾರು 10,25,000 ಕೋಟಿ ರೂಪಾಯಿಯಷ್ಟು ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅಂದರೆ ಅನುತ್ಪಾದಿತ ಸ್ವತ್ತಿತ್ತು. ಇದರಲ್ಲಿ 84% ಅಂದರೆ ಸುಮಾರು 8,59,000 ಕೋಟಿ ರೂಪಾಯಿಯಷ್ಟು NPA ಅನುತ್ಪಾದಿತ ಸ್ವತ್ತು ಕೇವಲ 4,387 ಲಾರ್ಜ್ ಕಾರ್ಪೊರೇಟ್ಗಳಿಗೆ ಸೇರಿದ್ದಾಗಿದೆ. ಕ್ರೆಡಿಟ್ ಸುಯೇಸು 2012ರಲ್ಲಿ ಭಾರತದ ಬ್ಯಾಂಕಿಂಗ್ ವ್ಯವಸ್ಥೆ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದೆ. ಈ ದೇಶದ 10 ಕಾರ್ಪೊರೇಟ್ಗಳಿಗೆ ಭಾರತದ ಬ್ಯಾಂಕಿಂಗ್ ವ್ಯವಸ್ಥೆ ಕೊಟ್ಟಿದ್ದು 5,50,000 ಕೋಟಿ ರೂಪಾಯಿ. ಅಂದರೆ ಇಡೀ ದೇಶದ ಸಮಗ್ರ ಬ್ಯಾಂಕಿಂಗ್ ವ್ಯವಸ್ಥೆ ಏನಿದೆ ಅದರ ನೆಟ್ವರ್ತಿನ 98% ಕೇವಲ 10 ಇಂಡಸ್ಟ್ರಿಯಲ್ ಗ್ರೂಪ್ಗಳಿಗೆ ಕೊಟ್ಟಿದೆ. Most disturbing concentration of debt not seen anywhere in the world. ಲೆಕ್ಕ ಹಾಕಿ, 2014ರಲ್ಲಿ ಡಿಸೆಂಬರಲ್ಲಿ ಫೈನಾನ್ಷಿಯಲ್ ಸ್ಟೆಬಿಲಿಟಿ ರಿಪೋರ್ಟ್ ಅಂತ ರಿಸರ್ವ್ ಬ್ಯಾಂಕ್ ಅನೌನ್ಸ್ ಮಾಡಿದೆ. ಅದರಲ್ಲಿ ಒಂದು ಪ್ಯಾರಾದಲ್ಲಿ ಬರುತ್ತೆ, ಈ ಇಂಡಸ್ಟ್ರಿಯಲ್ ಗ್ರೂಪ್ಸ್ಗಳಿಗೆ ಕೊಟ್ಟಿದ್ದಾರಲ್ಲ, ಇದರಲ್ಲಿ ಒಂದೇ ಒಂದು ಸಾಲ ಸಂಪೂರ್ಣವಾಗಿ ಡಿಫಾಲ್ಟ್ ಆಯಿತು ಅಂದರೆ ಭಾರತದ ಬ್ಯಾಂಕಿಂಗ್ ವ್ಯವಸ್ಥೆಯ ನೆಟ್ವರ್ತಲ್ಲಿ 60% ಒಂದು ಶಾರ್ಟಲ್ಲಿ ವೈಪೌಟ್ ಆಗುತ್ತೆ ಅಂತ ಹೆದರಿಕೆ ಆಗುತ್ತಲ್ವಾ ಕೇಳಿದ್ರೆ. ಇದು ಕಾಂಗ್ರೆಸ್ನ, this was the legacy inherited by Narendra Modi government in 2014. ಈ ಸಮಯದಲ್ಲಿ ಬೇಕಾಗಿದ್ದು ನಮಗೆ ಗ್ರ್ಯಾಜುವಲ್ ಪ್ರೋಗ್ರೆಸ್ ಅಲ್ಲ. ಯಾಕೆ ಹೇಳಿ? 85 ಕೋಟಿ ಯುವ ಪೀಳಿಗೆಯ ಭವಿಷ್ಯ ಮೋದಿ ಸರ್ಕಾರದ ಮುಂದಿತ್ತು. ನಮಗೆ ಬೇಕಾಗಿದ್ದು ರ್ಯಾಪಿಡ್ ಟ್ರಾನ್ಸ್ಫಾರ್ಮೇಷನ್, ಇದಕ್ಕೆ ಬೇಕಾಗಿದ್ದು change in the mindset, change in the ideas. ಈ ಕಾರಣಕ್ಕೋಸ್ಕರ ನರೇಂದ್ರ ಮೋದಿ ಸರ್ಕಾರ ಆರಂಭದಿಂದನೇ ಸುಮಾರು 8ರಿಂದ 10 ಪರಿವರ್ತನಾ ಮಾದರಿಯ ಸುಧಾರಣೆಗಳು ಅಂತ ಕರಿತೀವಿ ಕನ್ನಡದಲ್ಲಿ, ಸ್ಟ್ರಕ್ಚರಲ್ ರಿಫಾರ್ಮ್ಸ್ ಅನ್ನು ತಗೊಂಡು ಬಂತು. ದಿವಾಳಿತನದ ಕಾಯ್ದೆ ಅಂದರೆ ಇನ್ಸಾಲ್ವೆನ್ಸಿ ಬ್ಯಾಂಕ್ರಪ್ಟಸಿ ಕೋಡ್, ಅಪನಗದೀಕರಣ, ಸರಕು ಮತ್ತು ಸೇವಾ ತೆರಿಗೆ, ಬೇನಾಮಿ properties act, real estate regulatory authority, real estate regulatory act, fugitive economic offenders act ಅಂತ ಕರಿತೀವಿ. ಸಾಲ ತಗೊಳ್ಳೋದು, ದುಡ್ಡನ್ನೆಲ್ಲ ವಿದೇಶ ಬ್ಯಾಂಕ್ಗಳಿಗೆ ಟ್ರಾನ್ಸ್ಫರ್ ಮಾಡೋದು, ದೇಶ ಬಿಟ್ಟು ಓಡ್ ಹೋಗೋದು, ಇವರನ್ನೆಲ್ಲ ವಾಪಸ್ ಕರೆಸಲಿಕ್ಕೋಸ್ಕರ ತಂದಿರುವಂತಹ ಕಾಯ್ದೆ ಇವೆಲ್ಲ. ಈ ರೀತಿಯ ಸಾಕಷ್ಟು ಸುಧಾರಣೆಗಳನ್ನು ತೆಗೆದುಕೊಂಡು ಭಾರತದ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಕ್ರೈಸಿಸ್ನಿಂದ ಎತ್ತಿದ್ದು ಮಾತ್ರ ಅಲ್ಲ, ಭಾರತದ ಮುಂದಿನ 20 ವರ್ಷಗಳ ಬೆಳವಣಿಗೆಗೆ ಒಂದು ಭದ್ರ ಬುನಾದಿಯನ್ನು ಹಾಕಿದೆ. ನಾನು ಇದರಲ್ಲಿ ಇನ್ಸಾಲ್ವೆನ್ಸಿ ಬ್ಯಾಂಕ್ರಪ್ಟಸಿ ಕೋಡ್ ಅಂತ ಅದ್ರ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ ನಾನು. ನಿಮ್ಮಲ್ಲಿ ಯಾರಾದರೂ ಕೇಳ್ಬೋದು, ಇಷ್ಟೆಲ್ಲ ಸಮಸ್ಯೆಗಳಿದ್ದಾಗ ಮೋದಿ ಸರ್ಕಾರ ಆರಂಭದಲ್ಲಿ ಈ ಬ್ಯಾಂಕಿಂಗ್ ಸಮಸ್ಯೆ ಬಗ್ಗೆ ಯಾಕೆ ಡಿಸ್ಕಸ್ ಮಾಡಲಿಲ್ಲ? ಕಾರಣ ಇತ್ತು. ಮೊದಲನೇದಾಗಿ ಈ ಡಿಮಾನಿಟೈಸೇಷನ್ ತರಹ ಇವತ್ತು ಸಂಜೆ ಬ್ಯಾಂಕಿಂಗ್ ಕ್ರೈಸಿಸ್ಸಿನ ಬಗ್ಗೆ ಸ್ಪಷ್ಟ ಚಿತ್ರಣವನ್ನು ಜನಗಳ ಮುಂದೆ ಇಟ್ಟಿದ್ರೆ, ಮೊದಲನೇದಾಗಿ ನಮ್ಮಲ್ಲಿ ರಾತ್ರಿ ಅಲ್ಲಿ ಹಗಲು ಅಮೆರಿಕದಲ್ಲಿ, ಅಲ್ಲಿ ಭಾರತ ದೇಶವನ್ನು ವಿತಿನ್ 1 ಅವರ್ ಜಂಕ್ ಸ್ಟೇಟಸ್ ಅಂತ ಡಿಕ್ಲೇರ್ ಮಾಡ್ತಿದ್ರು. ಎರಡನೇದಾಗಿ ಮಾರನೇ ದಿನ ಬೆಳಿಗ್ಗೆ ಭಾರತದಲ್ಲಿ ಫಾರಿನ್ ಎಕ್ಸ್ಚೇಂಜ್ ಮಾರ್ಕೆಟ್ ಓಪನ್ ಆದಾಗ ಇವತ್ತಿದೆಯಲ್ಲ $1 69 ರೂಪಾಯಿ 70 ಪೈಸಾ ಖಂಡಿತ ಇರ್ತಿರ್ಲಿಲ್ಲ. ಅದು 100 ಇರ್ತಿತ್ತೋ, 150 ಇರ್ತಿತ್ತೋ, 200 ಇರ್ತಿತ್ತೋ ಭಗವಂತನೊಬ್ಬನಿಗೆ ಗೊತ್ತು, ಯಾರೂ ಹೇಳೋಕ್ಕಾಗೋದಿಲ್ಲ ಅಂಥ ಪರಿಸ್ಥಿತಿ ಇರ್ತಿತ್ತು. ಈಕ್ವಿಟಿ ಮಾರ್ಕೆಟ್, ಡೆಟ್ ಮಾರ್ಕೆಟ್ ಎಲ್ಲ ಕೊಲ್ಯಾಪ್ಸ್ ಆಗ್ತಿತ್ತು ರೀ. ಮನೆಯಲ್ಲಿ ಹೆಂಗಸರು ಬೆಳಿಗ್ಗೆ ಗಂಡಸರಿಗೆ ಕಾಫಿ ಮಾಡಿಕೊಡೋ ಬದಲು ಸ್ನಾನ ಮಾಡಿ ದೇವ್ರಿಗೆ ದೀಪ ಹಚ್ಚಿ ಕುಂಕುಮ ಹಚ್ಚಿ ಪಾಸ್ಬುಕ್ ತಗೊಂಡು ಬ್ಯಾಂಕಿನ ಮುಂದೆ ಕ್ಯೂ ನಿಲ್ತಿದ್ರು. There would have been the run on the bank, friends. ಇದು ಭಾರತ ದೇಶದ ಪರಿಸ್ಥಿತಿ. ಕಾರಣ ಏನು ಗೊತ್ತಾ? 2014ರ ಮಾರ್ಚ್ ಹೊತ್ತಿಗೆ ದೇಶದ ಸುಮಾರು 100 ಲಕ್ಷ ಕೋಟಿ ರೂಪಾಯಿಯಷ್ಟು ಜನಸಾಮಾನ್ಯರ ಹಣ ಬ್ಯಾಂಕಲ್ಲಿ ಇತ್ತು. ಅದರ ರಕ್ಷಣೆ ಮೋದಿ ಸರ್ಕಾರಕ್ಕೆ ಪ್ರಮುಖವಾಗಿತ್ತು. ಈ ಕಾರಣಕ್ಕೋಸ್ಕರ ಕಾಂಗ್ರೆಸ್ಸನ್ನ ರಾಜಕೀಯವಾಗಿ ಮುಗಿಸೋದು ಮುಖ್ಯನೋ ಅಥವಾ ದೇಶದ ಜನಸಾಮಾನ್ಯರ ಹಣದ ರಕ್ಷಣೆ ಮುಖ್ಯವೋ, ಈ ಒಂದು ಇದರಲ್ಲಿ ಜಂಜಾಟದಲ್ಲಿ ಯೋಚನೆ ಮಾಡಿ ದೇಶದ ಜನರ ಹಣದ ರಕ್ಷಣೆ ಮುಖ್ಯ ಅನ್ನೋ ಕಾರಣಕ್ಕೆ ಇದನ್ನು ಡಿಸ್ಕಸ್ ಮಾಡಲಿಲ್ಲ. ಇದ್ರ ಬಗ್ಗೆ ಕಾಂಗ್ರೆಸ್ಸಿನ ಪನಿಷ್ಮೆಂಟಿಗೂ ಹೋಗಲಿಲ್ಲ. ಈ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೆ ಬೇಕಾದಂತಹ ಕಾಯ್ದೆಗಳನ್ನು ಮೋದಿ ಸರ್ಕಾರ ಅನುಷ್ಠಾನಕ್ಕೆ ತಗೊಂಡು ಬಂತು. ಹಿಂದೆ ಹೇಗಿತ್ತು? ಹಿಂದೆ ನಾನೊಬ್ಬ ಕ್ರೋನಿ ಕ್ಯಾಪಿಟಲಿಸ್ಟ್ ಅಂತ ಯೋಚನೆ ಮಾಡಿ ನನಗೆ ಸಾಲ ಕೊಟ್ಟಿದ್ದೀರ, ನಾನು ಸಾಲ ವಾಪಸ್ ಕೊಡೋದಿಲ್ಲ, ನನ್ನ ಮೇಲೆ ಕೋರ್ಟಿಗೆ ಹೋಗ್ತೀರಾ ನೀವು? ನಾನು ಸಾಕಷ್ಟು ಅಡ್ಜರ್ಮೆಂಟ್ ತಗೋತೀನಿ, 4 ವರ್ಷದಲ್ಲಿ ಜಡ್ಮೆಂಟ್ ಬರುತ್ತೆ, ನಾನು ಸಾಲ ಕಟ್ಟಬೇಕು ಅಂತ, ನಾನು ಹೈಯರ್ ಕೋರ್ಟಿಗೆ ಹೋಗ್ತೀನಿ. ಇದೇ ರೀತಿ 7, 8, 10 ವರ್ಷ ಡಿಲೇ ಆದರೆ justice delayed is justice denied ಅಲ್ವಾ? ಪ್ರತಿ 3 ತಿಂಗಳಿಗೊಮ್ಮೆ ಬ್ಯಾಂಕಲ್ಲಿ ಇಟ್ಟಿರೋ ಡೆಪಾಸಿಟಿಗೆ ಬಡ್ಡಿ ಕಟ್ಟಬೇಕಲ್ವಾ? ಎಲ್ಲಿಂದ ಬರುತ್ತೆ? ಈ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಗಮನಕ್ಕೆ ತಗೊಂಡು ಮೋದಿ ಸರ್ಕಾರ ಒಂದು ಕಾಯಿದೆಯನ್ನು ಅನುಷ್ಠಾನಕ್ಕೆ ತೆಗೆದುಕೊಂಡು ಬಂತು. ಅದರ ಹೆಸರೇ ದಿವಾಳಿತನದ ಕಾಯಿದೆ, ಇನ್ಸಾಲ್ವೆನ್ಸಿ ಅಂಡ್ ಬ್ಯಾಂಕ್ರಪ್ಟಸಿ ಕೋಡ್. ಇದರ ಪ್ರಕಾರ ನಾನು ಬ್ಯಾಂಕಿಗೆ ಕಟ್ಟಬೇಕಾದಂತಹ ಸಾಲ ಕಟ್ಟದೇ ಇದ್ದಾಗ ನನ್ನ ಖಾತೆಯನ್ನು, ನನ್ನ ಸಾಲವನ್ನು ಅನುತ್ಪಾದಿತ ಸ್ವತ್ತು ಅಂದರೆ ನಾನ್ ಪರ್ಫಾರ್ಮಿಂಗ್ ಅಸೆಂಟ್ ಅಂತ ಡಿಕ್ಲೇರ್ ಮಾಡಿದ ನಂತರ ಆ ಸಾಲವನ್ನು ದಿವಾಳಿತನದ ಕಾಯ್ದೆಯ ವ್ಯಾಪ್ತಿಗೆ ಒಳಪಡಿಸ್ತಾರೆ. ಅದಾದ ನಂತರದಲ್ಲಿ ಒಂದೇ ಒಂದು ಕಾಯ್ದೆ ಇರುವಂತಹದ್ದು time bound settlement of bad debt. 180 ದಿನಗಳ ಒಳಗಡೆ ನಾನು ಇದನ್ನು ಸಾಲವನ್ನು ಪೇ ಮಾಡಲೇಬೇಕು. ಹೇಗೆ ಪೇ ಮಾಡುವಂಥದ್ದು? ನಾನು ತಗೊಂಡಿದ್ದೀನಲ್ಲ ಆ ಸಾಲದಿಂದ ಲ್ಯಾಂಡು, ಬಿಲ್ಡಿಂಗು, ಪ್ಲಾಂಟು, ಮಿಷನರಿ ಇದರಲ್ಲೆಲ್ಲ ಹೂಡಿಕೆ ಮಾಡಿದ್ದೀನಲ್ಲ, ಅದೆಲ್ಲವುದನ್ನು ಸಹ ಹರಾಜು ಹಾಕ್ತಾರೆ. ಆ ಹರಾಜಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡೋ ಹಾಗಿಲ್ಲ. ನಾನು, ನನ್ನ ಗ್ಯಾರಂಟರು, ನನ್ನ ಫ್ರೆಂಡ್ಸು, ಬಂಧು ಬಳಗ ಯಾರೂ ಸಹ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡೋ ಹಾಗಿಲ್ಲ. This will be a public participation. I am disqualified from participating in that auction. Suppose ಒಂದಷ್ಟು ದುಡ್ಡು ರಿಕವರಿ ಆಯಿತು ಅಂತ ಇಟ್ಕೊಳ್ಳಿ, ಒಂದು 400 ಕೋಟಿ, 600 ಕೋಟಿ ರೂಪಾಯಿ ನಾನು ಬ್ಯಾಂಕಿಗೆ ಪುನಃ ಕಟ್ಟಬೇಕಾಗಿದೆ. ನಾನು ಕಟ್ಟಕ್ಕಾಗಲಿಲ್ಲ ಅಂದರೆ ನನ್ನನ್ನು ಇನ್ಸಾಲ್ವೆಂಟ್ ಅಂತ ಡಿಕ್ಲೇರ್ ಮಾಡ್ತಾರೆ. ಇದರ ಪರಿಣಾಮ ಏನು ಅಂದರೆ ನಾನು ಯಾವುದೇ ಒಂದು ಪಬ್ಲಿಕ್ ಆಫೀಸ್ನಲ್ಲಿ ನಾನು ಕೂತ್ಕೊಳ್ಳೋ ಹಾಗಿಲ್ಲ. I cannot even contest an election. ಯೋಚನೆ ಮಾಡಿ, ಒಂದೇ ಮಾತಲ್ಲಿ ಹೇಳೋದಾದರೆ ನನ್ನನ್ನು ಸಾಮಾಜಿಕವಾಗಿ ಬಹಿಷ್ಕಾರ ಹಾಕ್ತಾರೆ. ಇದರ ಪರಿಣಾಮ ಏನಾಯಿತು ಗೊತ್ತಾ? ಭೂಷಣ್ ಸ್ಟೀಲ್ ಅನ್ನೋ ಕಂಪನಿ ನಿಮಗೆ ಗೊತ್ತಿದೆ, ಸುಮಾರು 42,000 ಕೋಟಿ ರೂಪಾಯಿ ಅವರ ಸಾಲವನ್ನು ಕಟ್ಟಬೇಕಾಗಿತ್ತು, ಬಡ್ಡಿಯೆಲ್ಲ ಸೇರಿ ಕಟ್ಟಿರಲಿಲ್ಲ. ಅದನ್ನು ಆಕ್ಷನಿಗೆ ತಂದರು. ಫ್ಲೋರ್ ಪ್ರೈಸ್ ಎಷ್ಟಿತ್ತು ಗೊತ್ತಾ? 14,541 ಕೋಟಿ ರೂಪಾಯಿ. ಎಷ್ಟು ಹರಾಜಾಯ್ತು ಹೇಳಿ? 36,400 ಕೋಟಿ ರೂಪಾಯಿಗೆ ಟಾಟಾ ಸ್ಟೀಲ್ ಅವರು ಅದನ್ನು ಆಕ್ಷನಲ್ಲಿ ಕೊಂಡರು. ಕೆಲವರು ಹೇಳ್ಬೋದು 42,000 ಕೋಟಿನಲ್ಲಿ 5,400 ಕೋಟಿ ರೂಪಾಯಿ ಕಮ್ಮಿ ಆಯ್ತಲ್ಲ ಅಂತ. ಸ್ವಾಮಿ, ಇನ್ನೊಂದು 10 ವರ್ಷ ತಳೆದಿದ್ರೆ ಆ ಒಂದು ಫ್ಯಾಕ್ಟ್ರಿ ಎಲ್ಲ ತುಕ್ಕಿಡಿದು 36,000 ಅಲ್ಲ 3,500 ಕೋಟಿ ಸಹ ಬರ್ತಿತ್ತೋ ಇಲ್ವೇನೋ. ಇವತ್ತು 36,400 ಕೋಟಿ ಬಂತು ಅಂದರೆ ಅದೇ ಸಾಲವನ್ನು ಒಳ್ಳೆಯವರಿಗೆ ಕೊಟ್ಟು, ಉತ್ತಮವಾದ ಕಾರ್ಪೊರೇಟ್ಗಳಿಗೆ ಕೊಟ್ಟು 2 ವರ್ಷದಲ್ಲಿ ಆಗಿರೋ ನಷ್ಟ ಪೂರ ರಿಕವರಿ ಮಾಡ್ಕೋಬೋದಲ್ವ? ಬ್ಯಾಂಕು ಸಹ ಇಂಪ್ರೂವ್ಮೆಂಟ್ ಬರುತ್ತಲ್ವ, ಲಾಭನೂ ಬರುತ್ತಲ್ವ, ದೇಶವೂ ಪ್ರಗತಿಯಾಗುತ್ತಲ್ವ? SR steel ಇತ್ತೀಚೆಗಿನ ಕೇಸ್ ತಗೊಳ್ಳಿ, 52,000 ಕೋಟಿ ರೂಪಾಯಿ ಕಟ್ಟಬೇಕಾಗಿತ್ತು. ಲಕ್ಷ್ಮೀಕಾಂತ್ ಮಿತ್ತಲ್, ಆರ್ಸೆಲಾರ್ ಮಿತ್ತಲ್ ಕಂಪನಿಯವರು ಇದನ್ನು 42,000 ಕೋಟಿ ರೂಪಾಯಿಗೆ ಕೊಂಡ್ಕೊಂಡಿದ್ದಾರೆ. ಪಬ್ಲಿಕ್ ಲಿಕ್ವಿಡೇಷನ್ ಪ್ರೋಸೆಸ್ನಲ್ಲಿ ಹರಾಜಲ್ಲಿ ಕೊಂಡ್ಕೊಂಡಿದ್ದಾರೆ. 8,000 ಕೋಟಿ ರೂಪಾಯಿ ಪಂಪಿನ ಬೇರೆ ಮಾಡ್ತಿದ್ದಾರೆ. ಇವತ್ತು ರುಯಾಸ್ ಹೇಳ್ತಾ ಇದ್ದಾರೆ SR promoters ನಮಗೆ ಕೊಡಿ, 53,000 ಕೋಟಿ ರೂಪಾಯಿ ನಾನೇ ಕೊಡ್ತೀನಿ ಅಂತ. ಸಿಂಪಲ್ ಕ್ವಶನ್, ಆವಾಗ ಇಲ್ದಿರೋ ದುಡ್ಡು ಇವಾಗ ಎಲ್ಲಿಂದ ಬಂತು ಸ್ವಾಮಿ?
ಸ್ನೇಹಿತರೆ, ಇದನ್ನೆಲ್ಲ ನೋಡಿ ಹೆದರಿಬಿಟ್ಟಿದ್ದಾರೆ. ಸುಮಾರು 2100 ವಿಲ್ಫುಲ್ ಡಿಫಾಲ್ಟರ್ಸು ಇವತ್ತಿನ ತನಕ ಸುಮಾರು 83,000 ಕೋಟಿ ರೂಪಾಯಿಯನ್ನು ತಮ್ಮ ಡಿಫಾಲ್ಟೆಡ್ ಅಕೌಂಟ್ಸಿಗೆ ಕಟ್ಟಿದ್ದಾರೆ. ರೂಯಾಸ್ನವರದ್ದು ಇನ್ನೊಂದು ಕಂಪನಿ ಇದೆ, SRIL ಅಂತ. ಆ ಕಂಪನಿಯನ್ನು ರೋಸ್ನೆಫ್ಟ್ ಅಂತ ರಷ್ಯಾ ದೇಶದ ಸಂಸ್ಥೆಗೆ ಮಾರಿ $13 ಬಿಲಿಯನ್ ಅಷ್ಟಕ್ಕೆ ಮಾರಿದ್ದಾರೆ. ಆ ದುಡ್ಡಲ್ಲಿ ಅವರ NP ಆಗಿರೋ ಅಕೌಂಟನ್ನು ಕ್ಲೋಸ್ ಮಾಡಿದ್ದಾರೆ. ಜಯಪ್ರಕಾಶ್ ಅಸೋಸಿಯೇಟ್ಸ್ ಅವರು ಸುಮಾರು 17.2 ಮಿಲಿಯನ್ ಟನ್ ಸಿಮೆಂಟ್ ಉತ್ಪಾದನೆಯ 3 ಘಟಕಗಳನ್ನು ಮಾರಿ ಬಂದಿರುವಂಥ 15,600 ಕೋಟಿ ರೂಪಾಯಿಯನ್ನು ಅವರ ಬ್ಯಾಂಕ್ ಖಾತೆಗೆ ಕಟ್ಟಿದ್ದಾರೆ. 1,13,000 ಕೋಟಿ ರೂಪಾಯಿಯನ್ನು ಅನಿಲ್ ಅಂಬಾನಿ ಸಂಸ್ಥೆಗಳಿಗೆ ಕೊಟ್ಟಿದ್ದು ಕಾಂಗ್ರೆಸ್ ಸರ್ಕಾರ, BJP ಅಲ್ಲ. BJP recovery ಪ್ರೋಸೆಸ್ನಲ್ಲಿದೆ. ರಿಲಯನ್ಸ್ ಕಮ್ಯುನಿಕೇಷನ್ ಎಂದು ಒಂದು ಟವರ್ ಅಸೆಟ್ ಸಬ್ಸಿಡಿಯರಿ ಇದೆ. ಅದರ 51%ನ್ನು ಬ್ರೂಕ್ಫೀಲ್ಡ್ ಅನ್ನೋ ಸಂಸ್ಥೆಗೆ 11,000 ಕೋಟಿ ರೂಪಾಯಿಗೆ ಮಾರಿ ಆ ದುಡ್ಡನ್ನು ಈ ಬ್ಯಾಂಕಿಂಗ್ ಬ್ಯಾಡ್ ಡೆಟ್ಟಿಗೆ ಕಟ್ಟಿಸಿದ್ದಾರೆ. ಇದೇ ಅನಿಲ್ ಅಂಬಾನಿಗೆ ಸೇರಿರುವಂತಹ ಇನ್ನೊಂದು ರಿಲಯನ್ಸ್ ಇನ್ಫ್ರಾಸ್ಟ್ರಕ್ಚರ್ ಅನ್ನೋ ಒಂದು ಕಂಪನಿಯ ಬಾಂಬೆನಲ್ಲಿ ವಿದ್ಯುತ್ ಸರಬರಾಜು ಸಬ್ಸಿಡಿಯರನ್ನು 18,800 ಕೋಟಿ ರೂಪಾಯಿಗೆ ಅದಾನಿ ಟ್ರಾನ್ಸ್ಮಿಷನ್ ಅವರಿಗೆ ಮಾರಿ ಆ ದುಡ್ಡನ್ನು ಬ್ಯಾಡ್ ಡೆಟ್ಟಿಗೆ ಕಳಿಸಿದ್ದಾರೆ. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಫಾರ್ the first time ಈ ದೇಶದಲ್ಲಿ ಅಂಬಾನಿ ಕುಟುಂಬಕ್ಕೆ ಸೇರಿರೋ ಒಂದು ಕಂಪನಿಯನ್ನ ದಿವಾಳಿತನದ ವ್ಯಾಪ್ತಿಗೆ ತಗೊಂಡು ಬಂದಿದ್ದಾರೆ. ರಿಲಯನ್ಸ್ ಕಮ್ಯುನಿಕೇಷನ್ನು ಇವತ್ತು ಇನ್ಸಾಲ್ವೆನ್ಸಿ ಬ್ಯಾಂಕ್ರಪ್ಟಸಿ ಕೋಡ್ ಅಂದರೆ ದಿವಾಳಿತನದ ಕಾಯ್ದೆಯ ವ್ಯಾಪ್ತಿಯಲ್ಲಿ ಹರಾಜಿಗೆ ತರಬೇಕಾದ್ರೆ ಆ ಸರ್ಕಾರದ ಪ್ರಾಮಾಣಿಕತೆ ಎಷ್ಟಿರಬೇಡ, ಕಾನ್ಷಿಯಸ್ನೆಸ್ ಇಂಟೆಗ್ರಿಟಿ ಎಷ್ಟಿರಬೇಡ. ಪ್ರಾಯಶಃ ಮೋದಿ ಸರ್ಕಾರಕ್ಕೆ ಬಿಟ್ಟು ಇನ್ಯಾರಿಗೂ ಇದನ್ನು ಮಾಡೋ ತಾಕತ್ತಿರಲಿಲ್ಲ. ಹೇಳ್ತೀನಿ, ವಿಜಯ್ ಮಲ್ಯ ಕಳ್ಕೊಂಡಿದ್ದು ಒಂದು ಕಂಪನಿ ಅಲ್ಲ, 3 ಕಂಪನಿ. ಕಿಂಗ್ಫಿಶರ್ ಏರ್ಲೈನ್ಸ್ ಕೊಟ್ಟಿರೋ ಸಾಲ ಅವರು ಕಳ್ಕೊಂಡಿದ್ದು, ಅದರ ಜೊತೆಯಲ್ಲಿ ಯುನೈಟೆಡ್ ಸ್ಪಿರಿಟ್ಸ್, ಯುನೈಟೆಡ್ ಬ್ರೀವರೀಸ್. ನಾನು ಇವೆಲ್ಲ ವಿಚಾರ ಕಾರ್ಪೊರೇಟ್ಗಳ ಬಗ್ಗೆ ಯಾಕೆ ಹೇಳಿದೆ ಅಂದರೆ, ಹಿಂದೆ ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಕಂಪನಿ ಮುಳುಗಿ ಹೋಗಿದ್ರೆ ಜನಸಾಮಾನ್ಯರು ಹೆಂಡತಿ ಕುತ್ತಿಗೆಲ್ಲಿರೋ ತಾಳಿ ಮಾತ್ರ ಬಿಟ್ಟು ಉಳಿದಿರೋ ಎಲ್ಲ ಚಿನ್ನ ಎಲ್ಲ ಮಾರಿ ತಮ್ಮ ಸಾಲ ತೀರಿಸಿ ಮರ್ಯಾದೆ ಉಳಿಸ್ಕೊಳ್ತಿದ್ರು. ತಾನು ದಿವಾಳಿ ಅಲ್ಲ ಅಂತ ನೆಮ್ಮದಿಯಿಂದ ಇರ್ತಿದ್ರು. ಸಾಕಾಗ್ಲಿಲ್ಲ ಅಂದರೆ ಇರೋ ಒಂದು ಮನೆಯನ್ನೂ ಸಹ ಮಾರಿ ಸಾಲ ಸಂಪೂರ್ಣವಾಗಿ ತೀರಿಸಿ ಹಳ್ಳಿಗೆ ಹೋಗಿ ನೆಮ್ಮದಿಯಿಂದ ಬದುಕ್ತಿದ್ರು. ಇವತ್ತು ಆ ಪರಿಸ್ಥಿತಿ ಈ ಕ್ಯಾಪಿಟಲಿಸ್ಟ್ಗಳಿಗೆ, ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಬಂದಿದೆ. ಸ್ನೇಹಿತರೆ, ನಾವೊಂದು ನೆನ್ಪಿಟ್ಕೊಳ್ಳೋಣ, 2014ಕ್ಕಿಂತ ಮೊದಲು ಇಂಡಸ್ಟ್ರೀಸ್ ಸಫರ್ ಆಯಿತೇ ಹೊರತು ಇಂಡಸ್ಟ್ರಿಯಲಿಸ್ಟ್ಗಳ ಸಫರ್ ಆಗಲಿಲ್ಲ. ಎಲ್ಲ AC ಮನೆಯಲ್ಲಿ ಮಜವಾಗಿ ಆರಾಮಾಗಿದ್ದರು. ಆದರೆ ಇವತ್ತಿನ ದಿನ ಇಂದು ಅವರು ಎಲ್ಲರೂ ಫ್ಯಾಮಿಲಿ ಜೂಯಲ್ಸ್ ಅಂತ ಏನು ಸಂಸ್ಥೆಗಳು ಹೇಳ್ತಾ ಇದ್ದಾರೆ ಅವೆಲ್ಲವುದನ್ನೂ ಸಹ ಮಾರಾಟ ಮಾಡ್ತಿದ್ದಾರೆ. ಬಿಲೀವ್ ಮೀ, ಈ ಒಂದು ನೆಕ್ಸಸ್ ಏನಿದೆ, ಒಂದು ಅನೈತಿಕ ಸಂಬಂಧ, unscrupulous politicians, corrupt bankers, crony capitalist, ಈ ಎಲ್ಲವರ ಮಧ್ಯೆ ಇದ್ದಂತಹ ಒಂದು ಅನೈತಿಕ ಸಂಬಂಧಕ್ಕೆ ಮಂಗಳ ಹಾಡಲಾಗಿದೆ.
The culture of cheating and looting the banks has come to the end. ಇವೆಲ್ಲವುದಕ್ಕಿಂತಲೂ ಈಗ ಸುಮಾರು 115 ಲಕ್ಷ ಕೋಟಿ ರೂಪಾಯಿ ಮಾರ್ಚ್ 31, 2018ರ ಹೊತ್ತಿಗೆ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿದೆ, ಜನಸಾಮಾನ್ಯರಿಗೆ ಸೇರಿರುವಂತಹ ಹಣ. For the first time, believe me, ಈ ಜನಸಾಮಾನ್ಯರಿಗೆ ಸೇರಿರೋ 115 ಲಕ್ಷ ಕೋಟಿ ರೂಪಾಯಿ today it is absolutely safe. Never it was safe. ನನಗೆ ಖುಷಿಯಾಗಿರೋದು ಏನು ಗೊತ್ತಾ? 67 ವರ್ಷಗಳಲ್ಲಿ ಯಾವುದೇ ಸರ್ಕಾರ ಈ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಇಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಭದ್ರ ಮಾಡಿರಲಿಲ್ಲ, ಜನಸಾಮಾನ್ಯರ ಹಣವನ್ನು ರಕ್ಷಣೆ ಮಾಡಿರಲಿಲ್ಲ, ಈ ಕ್ರೋನಿ ಕ್ಯಾಪಿಟಲಿಸ್ಟಿಗೆ ಬುದ್ಧಿ ಕಲಿಸಿರಲಿಲ್ಲ, ತಗೊಂಡಿರೋ ಸಾಲವನ್ನು ವಾಪಸ್ ಕಟ್ಟಿಸುವಂಥ ಕೆಲಸ ಮಾಡಿರಲಿಲ್ಲ. ಅದನ್ನು ಮೋದಿ ಸರ್ಕಾರ ಮಾಡಿದೆ. Hats off boss. ಪ್ರಾಯಶಃ ಮೋದಿ ಸರ್ಕಾರ ಬಿಟ್ಟರೆ ಇನ್ಯಾರಿಗೂ ಸಹ ಈ ಒಂದು ಕೆಲಸವನ್ನು ಮಾಡೋ ತಾಕತ್ತಿರಲಿಲ್ಲ, ಪ್ರಾಮಾಣಿಕತೆಯೂ ಇರಲಿಲ್ಲ, ಹಾನೆಸ್ಟಿನೂ ಇರಲಿಲ್ಲ.